ಹಲೋ ಎವ್ರಿವನ್, 73ನೇ ಪ್ರಶ್ನೆಯನ್ನ ನೋಡೋಣ. ಒಂದು ಶಾಲೆಯಲ್ಲಿ 10ನೇ ತರಗತಿಯ ವಾರ್ಷಿಕ ಪರೀಕ್ಷೆಯಲ್ಲಿ A+ ಶ್ರೇಣಿಯನ್ನು ಪಡೆಯುವ ವಿದ್ಯಾರ್ಥಿಗಳಿಗಾಗಿ ರೂಪಾಯಿ 1500ಗಳನ್ನು ಹಂಚಲು ನಿರ್ಧರಿಸಲಾಗಿತ್ತು. ಆದರೆ ಫಲಿತಾಂಶ ದೊರೆತ ನಂತರ ಪರೀಕ್ಷೆ ಪೂರ್ವದಲ್ಲಿ ನಿರೀಕ್ಷಿಸಲಾಗಿದ್ದ A+ ಶ್ರೇಣಿಯನ್ನು ಪಡೆಯುವ ವಿದ್ಯಾರ್ಥಿಗಳಿಗಿಂತ ಇನ್ನೂ 5 ಹೆಚ್ಚು ವಿದ್ಯಾರ್ಥಿಗಳು A+ ಶ್ರೇಣಿಯನ್ನು ಪಡೆದ ಕಾರಣ ಪ್ರತಿಯೊಬ್ಬರಿಗೂ ದೊರೆಯುವ ಹಣವು ರೂಪಾಯಿ 25 ಕಡಿಮೆಯಾಯಿತು. ಹಾಗಾದರೆ ಫಲಿತಾಂಶ ದೊರೆತ ನಂತರ A+ ಶ್ರೇಣಿಯನ್ನು ಪಡೆದ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಸೊ ನಮ್ಗಿಲ್ಲಿ ಎಷ್ಟು ವಿದ್ಯಾರ್ಥಿಗಳು ಅಂತ ಗೊತ್ತಿಲ್ಲ, ಹಾಗಾಗಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನ ನಾವು ಎಕ್ಸ್ ಅಂತ ತಗೊಳ್ಳೋಣ. ಸೊ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಸಿಗುವ ವಿದ್ಯಾರ್ಥಿಗೆ ಸಿಗಬಹುದಾದ ಏನು ಬಹುಮಾನ ಅಥವಾ ಹಣ ಅಂತ ತಗೊಂಡ್ರೆ ಅದು 1500 ಡಿವೈಡೆಡ್ ಬೈ ಎಕ್ಸ್ ಅಂತ ಆಗತ್ತೆ, ಹೌದಾ? ಆದ್ರೆ ನಂತರದಲ್ಲಿ 5 ಹೆಚ್ಚು ವಿದ್ಯಾರ್ಥಿಗಳು A+ ಶ್ರೇಣಿಯನ್ನ ಪಡೆದಿದ್ದಾರೆ. ಹಾಗಾಗಿ ನಂತರದಲ್ಲಿ 5 ಹೆಚ್ಚು ವಿದ್ಯಾರ್ಥಿಗಳು A+ ಪಡೆದಾಗ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಸಿಗುವ ಹಣ ಏನಾಯ್ತು? ಸಮೀಕರಣ ಏನಾಗತ್ತೆ ಈಗ? 1500 ಡಿವೈಡೆಡ್ ಬೈ ಎಕ್ಸ್ ಪ್ಲಸ್ 5 ಆಗತ್ತೆ. ಆದ್ರೆ ಹೀಗಾದಾಗ ಮುಂಚೆ ಎಷ್ಟು ಸಿಕ್ತಿತ್ತೋ ಅದಕ್ಕಿಂತ 25 ರೂಪಾಯಿ ಕಡಿಮೆ ಆಗ್ತಾ ಇದೆ. ಸೊ ನಾವಿದನ್ನ ಹೇಗೆ ಬರಿಬಹುದು ಅಂದ್ರೆ 1500 ಡಿವೈಡೆಡ್ ಬೈ ಎಕ್ಸ್ ಪ್ಲಸ್ 5 ಮಾಡಿದಾಗ ಎಷ್ಟು ಹಣ ಸಿಗತ್ತೋ ಅದು 1500 ಬೈ ಎಕ್ಸ್ ಮಾಡಿದಾಗ ಎಷ್ಟು ಸಿಗತ್ತೋ ಅದಕ್ಕಿಂತ 25 ರೂಪಾಯಿ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಅದರಿಂದ ಮೈನಸ್ 25 ಅಂತ ಬರಿಬಹುದು. ಈಗ ನಾನು ಚರಾಕ್ಷರ ಇರುವಂತಹ ಪದಗಳನ್ನೆಲ್ಲ ಒಂದು ಕಡೆ ತಗೊಂಡ್ರೆ ಇದೇನಾಗತ್ತೆ? 25 ಸಮ 1500 divided by x minus 1500 divided by x plus 5 ಅಂತ ಆಗತ್ತೆ. ಸೊ ಇಲ್ಲಿ ಲಸ ಅವನ್ನ ತಗೊಂಡ್ರೆ ಎಕ್ಸ್ ಇಂಟು ಎಕ್ಸ್ ಪ್ಲಸ್ 5 ಸಮ 1500 ಗುಣಿಸು ಎಕ್ಸ್ ಪ್ಲಸ್ 5 ಮೈನಸ್ 1500 ಗುಣಿಸು ಎಕ್ಸ್ ಅಂತ ಆಗತ್ತೆ, ಸಮ 25.
ಇಲ್ಲಿ ಓರೆ ಗುಣಾಕಾರವನ್ನ ಮಾಡ್ಕೊಂಡ್ರೆ 25 ಗುಣಿಸು ಎಕ್ಸ್ ಸ್ಕ್ವೇರ್ ಪ್ಲಸ್ 5 ಎಕ್ಸ್ ಅಲ್ವಾ? ಇದನ್ನ ಗುಣಾಕಾರ ಮಾಡ್ಕೊಂಡ್ರೆ ಎಕ್ಸ್ ಸ್ಕ್ವೇರ್ ಪ್ಲಸ್ 5 ಎಕ್ಸ್ ಆಗತ್ತೆ. ಸೊ ಇಲ್ಲಿ ಇದನ್ನ ಗುಣಾಕಾರ ಮಾಡ್ಕೊಂಡ್ರೆ 1500 ಎಕ್ಸ್ ಪ್ಲಸ್ 15 ಐದ್ಲೆ 75 ಆಯ್ತು, 7500 ಮೈನಸ್ 1500 ಎಕ್ಸ್ ಅಂತ ಆಯ್ತು. ಸೊ ಇಲ್ಲಿ 1500 ಎಕ್ಸ್ ಅನ್ನ ನಾವು ಕ್ಯಾನ್ಸಲ್ ಮಾಡಬಹುದು. 25 ಗುಣಿಸು ಎಕ್ಸ್ ಸ್ಕ್ವೇರ್ ಮಾಡಿದ್ರೆ 25 ಎಕ್ಸ್ ಸ್ಕ್ವೇರ್ ಪ್ಲಸ್ 25 ಐದ್ಲೆ ಐದೈದ್ಲೆ 25, ಐದೆರಡ್ಲೆ 10 ಪ್ಲಸ್ ಐದೆರಡ್ಲೆ 10 ಪ್ಲಸ್ 2 ಅಂತ ಅಂದ್ರೆ 12, 25 ಐದ್ಲೆ 125 ಎಕ್ಸ್. ಹಾಗೆ ಇದನ್ನ ಈ ಕಡೆಗೆ ತಗೊಂಡ್ ಬಂದಾಗ ಮೈನಸ್ 7500 ಸಮ 0. ಇಲ್ಲಿ 25ನ್ನ ನಾವು ಸಾಮಾನ್ಯ ತಗೊಂಡ್ರೆ ಎಕ್ಸ್ ಸ್ಕ್ವೇರ್ ಪ್ಲಸ್ 5 ಎಕ್ಸ್ ಮೈನಸ್ 25 ಮೂರ್ಲೆ 75, ಸೊ ಇದು 300 ಅಂತ ಆಗತ್ತೆ. ಸೊ ನಮ್ಗೆ ಇಲ್ಲಿ ಸಿಗ್ತಾ ಇರುವಂತಹ ಸಮೀಕರಣ ಎಕ್ಸ್ ಸ್ಕ್ವೇರ್ ಪ್ಲಸ್ 5 ಎಕ್ಸ್ ಮೈನಸ್ 300 ಸಮ 0. ಈಗ ನಾವಿಲ್ಲಿ ಮಧ್ಯಪದ ವಿಭಜನೆಯನ್ನ ಮಾಡಬೇಕು, ಮೊತ್ತ 5 ಸಿಗೋ ರೀತಿಯಲ್ಲಿ ಹಾಗೆ ಗುಣಲಬ್ಧ 300 ಸಿಗೋ ರೀತಿಯಲ್ಲಿ. ಸೊ ಇದನ್ನ 20 ಎಕ್ಸ್ ಮೈನಸ್ 15 ಎಕ್ಸ್ ಅಂತ ತಗೊಂಡ್ರೆ ಮೊತ್ತ ನಮ್ಗೆ 5 ಸಿಗತ್ತೆ, ಗುಣಲಬ್ಧ 15 ಎರಡ್ಲೆ 30, ಸೊ 15 ಇಪ್ಪತ್ಲೆ 300 ಅನ್ನೋದನ್ನ ನಾವು ನೋಡಬಹುದು. ಸೊ ಎಕ್ಸ್ ಸಾಮಾನ್ಯ ಪದ ತಗೊಂಡ್ರೆ ಎಕ್ಸ್ ಪ್ಲಸ್ 20 ಆಯ್ತು, ಮೈನಸ್ 15 ಸಾಮಾನ್ಯ ಪದ ತಗೊಂಡ್ರೆ ಎಕ್ಸ್ ಪ್ಲಸ್ 20 ಅಂತ ಆಗತ್ತೆ, ಸಮ 0. ಎಕ್ಸ್ ಮೈನಸ್ 15 ಹಾಗೆ ಎಕ್ಸ್ ಪ್ಲಸ್ 20 ಸಮ 0. ಇಲ್ಲಿಂದ ನಮ್ಗೆ ಎಕ್ಸ್ ನ ಬೆಲೆ 15 ಹಾಗೆ ಎಕ್ಸ್ ನ ಬೆಲೆ ಮೈನಸ್ 20 ಅಂತ ಗೊತ್ತಾಗತ್ತೆ. ಆದ್ರೆ ಎಕ್ಸ್ ಅನ್ನೋದು ವಿದ್ಯಾರ್ಥಿಗಳ ಸಂಖ್ಯೆ ಆಗಿರೋದಕ್ಕೆ ನಾವಿಲ್ಲಿ ಧನ ಪೂರ್ಣಾಂಕವನ್ನ ಮಾತ್ರ ತಗೊಳ್ಬೇಕು. ಹಾಗಾಗಿ ಎಕ್ಸ್ ನ ಬೆಲೆ 15 ಅನ್ನೋದು ನಮ್ಗೆ ಸಿಗ್ತಾ ಇರುವಂತಹ ಉತ್ತರ ಆಗಿದೆ.